ಸ್ನೇಹಿತರೆ, ಪತ್ರಿಕಾ ಟಿವಿ ಮಾಧ್ಯಮಗಳಿಗೆ ಸೋಷಿಯಲ್ ಮೀಡಿಯಾ ಕಾಂಪಿಟೇಷನ್ ಕೊಡಲು ಶುರುವಾದ ಮೇಲಂತೂ Facebook, Twitter, website, YouTube, Instagram ಇತ್ಯಾದಿ ಜಾಲತಾಣಗಳ ಅಬ್ಬರ ಅಷ್ಟಿಷ್ಟಲ್ಲ. ತಮ್ಮದೇ ಆದ ನ್ಯೂಸ್ ಗ್ರೂಪ್ಗಳನ್ನ, ಚಾನೆಲ್ಗಳನ್ನ ಮಾಡಿಕೊಂಡ ಬಹುತೇಕ ಸೈಟ್ಗಳು ಹಿಟ್ಸ್, ವ್ಯೂವರ್ಶಿಪ್ ಹೆಚ್ಚು ಗಳಿಸುವ ಸಲುವಾಗಿ ಕೆಲವೊಮ್ಮೆ ಫೇಕ್ ನ್ಯೂಸ್ಗಳನ್ನ ಹರಡಿ ಜನರನ್ನ ತಪ್ಪು ದಾರಿಗೆ ಎಳೆಯುವ ಕೆಲಸಗಳನ್ನ ಮಾಡ್ತಿದ್ರೆ, ಇನ್ನು ಕೆಲವೊಮ್ಮೆ ಪ್ರಭಾವಿಗಳ, ಸೆಲೆಬ್ರಿಟಿಗಳ ಹೆಸರಿಗೆ ಮಸಿ ಬಳಿಯುವ ಕೆಲಸಗಳನ್ನು ಕೂಡ ಜೋರಾಗಿಯೇ ಮಾಡ್ತಾ ಇವೆ. ಕನ್ನಡದ ಕಿರುತೆರೆ ನಟಿ ಜ್ಯೋತಿ ರೈ ಅವರ ವಿಚಾರದಲ್ಲಿ ಕೂಡ ಇಂಥದ್ದೇ ಕೆಲಸ ನಡೀತಿದೆಯಾ ಅನ್ನುವ ಅನುಮಾನ ಸದ್ಯಕ್ಕೆ ದಟ್ಟವಾಗಿ ಕಾಡ್ತಾ ಇದೆ. ಹೌದು, ಕರ್ನಾಟಕದಲ್ಲೇ ಅಷ್ಟೇ ಅಲ್ಲದೆ ಭಾರತದೆಲ್ಲೆಡೆ ಹಾಸನದ ಪೆನ್ಡ್ರೈವ್ ಪ್ರಜ್ವಲಿಸುತ್ತಿರುವ ಈ ಸಮಯದಲ್ಲಿ ಜ್ಯೋತಿ ರೈ ಅಲಿಯಾಸ್ ಜ್ಯೋತಿ ಪೂರ್ವಜ್ ಅವರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಸಾಮಾಜಿಕ ಜಾಲತಾಣದ ಮೂಲಕ ಊರೂರು ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ತಲುಪ್ತಾ ಇದೆ. ಕೇವಲ ಕನ್ನಡ ಕಿರುತೆರೆ ಅಷ್ಟೇ ಅಲ್ಲ, ಅಕ್ಕಪಕ್ಕದ ರಾಜ್ಯದ ಕಿರುತೆರೆ ವಲಯದಲ್ಲೂ ಕೂಡ ಈ ವಿಡಿಯೋ ಬೆಚ್ಚಿ ಬೀಳಿಸಿದೆ. ವಿಡಿಯೋದಲ್ಲಿರುವ ಮಹಿಳೆ ಮತ್ತು ಪುರುಷ ಯಾರು ಅನ್ನುವ ಸತ್ಯಾಸತ್ಯತೆ ಹೊರಬರುವ ಮುನ್ನವೇ ವಿಡಿಯೋದಲ್ಲಿರುವುದು ಜ್ಯೋತಿ ರೈ ಅವರೇ ಎಂಬ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಹಾಗಂತ ಎಲ್ಲರೂ ಒಂದೇ ದೋಣಿಯವರಲ್ಲ. ಕೆಲವರು ಇದು ಜ್ಯೋತಿ ರೈ ಅವರದ್ದಲ್ಲ, ಬದಲಿಗೆ ಮಾರ್ಫ್ ಮಾಡಲಾದ ವಿಡಿಯೋ ಎಂಬ ವಾದವನ್ನ ಕೂಡ ಕೆಲವರು ಮಾಡ್ತಾ ಇದ್ದಾರೆ. ಅಂದಹಾಗೆ ಅನುರಾಗ ಸಂಗಮ, ಜೋಗುಳ, ಗೆಜ್ಜೆ ಪೂಜೆ, ಲವಲವಿಕೆ, ಕನ್ಯಾದಾನ, ಗೆಜ್ಜೆ ಪೂಜೆ, ಪ್ರೇರಣಾ ಹಾಗೆ ಹದಿನೆಂಟಕ್ಕೂ ಹೆಚ್ಚು ಕನ್ನಡ ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿದ್ದ ಜ್ಯೋತಿ ರೈ ಇಪ್ಪತ್ತರ ಹರೆಯದಲ್ಲಿಯೇ ಮದುವೆಯಾಗಿದ್ರು. ಆ ನಂತರ ಮೊದಲ ಪತಿಯೇ ವಿಚ್ಛೇದನ ನೀಡಿದ್ರು. ಸದ್ಯಕ್ಕೆ ತೆಲುಗಿನ ಯುವ ನಿರ್ದೇಶಕ ಸುಕು ಪೂರ್ವ ಜೊತೆ ಸಂಸಾರ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ವದಂತಿ ಬಗ್ಗೆ ನಿಮಗೆ ಅನಿಸುತ್ತದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.